ಬೆಂಗಳೂರು, ಭಾರತ. ಶ್ರೀ ಪರಿಪೂರ್ಣ ಸನಾತನ ಚಾರಿಟೇಬಲ್ ಟ್ರಸ್ಟ್ ಇಂದು ತನ್ನ ಅಂತಾರಾಷ್ಟ್ರೀಯ ಆಯುಷ್ ಕೇಂದ್ರಕ್ಕೆ ಅಡಿಗಲ್ಲು ಸಮಾರಂಭವನ್ನು ನಡೆಸಿತು. ಇದು ಆಯುಷ್, ಆಯುರ್ವೇದ, ಯೋಗ, ಯುನಾನಿ, ಸಿದ್ಧ ಮತ್ತು ಹೋಮಿಯೋಪತಿ ಪ್ರಚಾರದಲ್ಲಿ ಮಹತ್ವದ ಮೈಲಿಗಲ್ಲನ್ನು ಗುರುತಿಸಿದೆ. ಭಾರತದಲ್ಲಿ ಪ್ರವಾಸೋದ್ಯಮ. ಟ್ರಸ್ಟ್ನ ಆಸ್ಪತ್ರೆ ಮತ್ತು ಕಾಲೇಜು ಆವರಣದಲ್ಲಿ ನಡೆದ ಕಾರ್ಯಕ್ರಮವು ಸಾಂಪ್ರದಾಯಿಕ ಭೂಮಿ ಪೂಜೆ ಮತ್ತು ಪ್ರಕೃತಿ ಪೂಜೆಯೊಂದಿಗೆ ಪ್ರಾರಂಭವಾಯಿತು. ಬೆಂಗಳೂರಿನಲ್ಲಿ ಜನವರಿ 19, 2024ರಂದು ಸ್ಥಾಪನೆಯಾದ ಟ್ರಸ್ಟ್ ಪರೋಪಕಾರಿ ಸೇವೆಯ ಶ್ರೀಮಂತ ಇತಿಹಾಸವನ್ನು ಹೊಂದಿದೆ. ಇದರ ಪ್ರಾಥಮಿಕ ಉದ್ದೇಶಗಳು ಮನೆ, ಶಿಕ್ಷಣ ಮತ್ತು ಆರೋಗ್ಯ ರಕ್ಷಣೆಯಂತಹ ಸಮಗ್ರ ಕಲ್ಯಾಣ ಸೇವೆಗಳನ್ನು ಒದಗಿಸುವುದನ್ನು ಒಳಗೊಂಡಿರುತ್ತದೆ. ವಯಸ್ಸಾದವರಿಗೆ, ವಿಕಲಚೇತನರಿಗೆ ಮತ್ತು ಮಾನಸಿಕವಾಗಿ ವಿಕಲಾಂಗ ವ್ಯಕ್ತಿಗಳಿಗೆ ಎಲ್ಲ ಉಚಿತವಾಗಿ. ಟ್ರಸ್ಟ್ ಸುಸ್ಥಿರ ಅಭಿವೃದ್ಧಿ ಕಾರ್ಯಕ್ರಮಗಳು, ಸಾಂಪ್ರದಾಯಿಕ ಆರೋಗ್ಯ ಉಪಕ್ರಮಗಳು ಮತ್ತು ಯೋಗ ಮತ್ತು ಸಮಗ್ರ ಜೀವನ ಸೇರಿದಂತೆ ಆಧ್ಯಾತ್ಮಿಕ ಚಟುವಟಿಕೆಗಳನ್ನು ಸಹ ಕೈಗೊಳ್ಳುತ್ತದೆ. ಮಧ್ಯಾಹ್ನ 3 ಗಂಟೆಗೆ ಸಮಾರಂಭ ಆರಂಭವಾಯಿತು. ಗೌರವಾನ್ವಿತ ಅತಿಥಿಗಳೊಂದಿಗೆ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಬ್ಯಾಂಡ್ ಸಿಬ್ಬಂದಿ ಮತ್ತು ವಿದ್ಯಾರ್ಥಿಗಳು ಬೆಂಗಾವಲು ಪಡೆಯುತ್ತಿದ್ದಾರೆ. ಬಿಎಸ್ಎಫ್ ಬ್ಯಾಂಡ್ನ ಸುಮಧುರ ರಾಗಗಳು ಈ ಸಂದರ್ಭಕ್ಕೆ ಸ್ಮರಣೀಯ ಸ್ಪರ್ಶವನ್ನು ನೀಡಿತು. ಅತಿಥಿಗಳಾಗಿ ತುಮಕೂರು ಜಿಲ್ಲೆಯಿಂದ ಮಾಜಿ ಸಂಸದರಾದ ಶ್ರೀ ಬಸವರಾಜು, ಮುಖ್ಯ ಅತಿಥಿಗಳಾಗಿ ಜಿಲ್ಲಾ 3192ರ ಸಹಾಯಕ ನಿರ್ದೇಶಕರಾದ ಆರ್ಟಿಎನ್ ಎನ್ಎಸ್ ನಾಗೇಶ್ ಉಪಸ್ಥಿತರಿದ್ದರು. ಮಧ್ಯಾಹ್ನ 3:30ಕ್ಕೆ ಭೂಮಿ ಪೂಜೆಯನ್ನು ನೆರವೇರಿಸಲಾಯಿತು. ನಂತರ ಗಣ್ಯರಿಂದ ಭಾಷಣಗಳನ್ನು ಒಳಗೊಂಡ ಅಧಿಕೃತ ಕಾರ್ಯಕ್ರಮ ಮತ್ತು ಟ್ರಸ್ಟ್ನ ಉಪಕ್ರಮಗಳ ಪ್ರಸ್ತುತಿ ನಡೆಯಿತು. ಡಾ ವಿ ಐಶ್ವರ್ಯ ಸ್ವಾಗತ ಭಾಷಣ ಮಾಡಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಸಂಸ್ಥಾಪಕ ವ್ಯವಸ್ಥಾಪಕ ಟ್ರಸ್ಟಿ ಪ್ರಾಧ್ಯಾಪಕ ಡಾ ಎ.ವಿ. ಶ್ರೀನಿವಾಸನ್ ಆಯುಷ್ ಪ್ರವಾಸೋದ್ಯಮಕ್ಕಾಗಿ ಟ್ರಸ್ಟ್ನ ದೃಷ್ಟಿ ಮತ್ತು ಆಧುನಿಕ ವೈದ್ಯಕೀಯ ಪ್ರಗತಿಯೊಂದಿಗೆ ಪ್ರಾಚೀನ ಬುದ್ಧಿವಂತಿಕೆಯನ್ನು ಸಂಯೋಜಿಸುವ ಅದರ ಬದ್ಧತೆಯನ್ನು ಎತ್ತಿ ತೋರಿಸಿದರು. ಸಮಗ್ರ ಸ್ವಾಸ್ಥ್ಯ ಉಪಕ್ರಮಗಳಿಗೆ ದಾನಿಗಳ ನಿರಂತರ ಬೆಂಬಲಕ್ಕಾಗಿ ಅವರು ಕೃತಜ್ಞತೆಗಳನ್ನು ವ್ಯಕ್ತಪಡಿಸಿದರು. ಇತರ ಟ್ರಸ್ಟಿಗಳ ಸ್ಫೂರ್ತಿದಾಯಕ ಭಾಷಣಗಳಿಂದ ಸಮಾರಂಭವನ್ನು ಮತ್ತಷ್ಟು ಶ್ರೀಮಂತಗೊಳಿಸಲಾಯಿತು. ಚಾರ್ಟರ್ಡ್ ಅಕೌಂಟೆಂಟ್ ಕೆಎಸ್ ರಾಮಪ್ರಸಾದ್, ಶ್ರೀಮತಿ ಸುಧಾ ರಾಮಪ್ರಸಾದ್ ಮತ್ತು ಶಾರದಾ ವರ್ಮಾ ಅವರು ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಪ್ರತಿಯೊಂದು ಟ್ರಸ್ಟ್ನ ಸಾಮಾಜಿಕ ಕಲ್ಯಾಣಕ್ಕಾಗಿ ಬದ್ಧತೆ ಮತ್ತು ಅಂತಾರಾಷ್ಟ್ರೀಯ ಆಯುಷ್ ಕೇಂದ್ರದ ಪರಿವರ್ತಕ ಸಾಮರ್ಥ್ಯವನ್ನು ಒತ್ತಿ ಹೇಳಿದರು. ಯೋಜಿತ ಅಂತಾರಾಷ್ಟ್ರೀಯ ಆಯುಷ್ ಕೇಂದ್ರವು ಭಾರತವನ್ನು ಸಮಗ್ರ ಸ್ವಾಸ್ಥ್ಯದಲ್ಲಿ ಜಾಗತಿಕ ನಾಯಕನನ್ನಾಗಿ ಮಾಡುವ ಗುರಿಯನ್ನು ಹೊಂದಿದೆ. ಟ್ರಸ್ಟ್ನ ಯೋಜನೆಗಳು ಅಂತಾರಾಷ್ಟ್ರೀಯ ಸಂಸ್ಥೆಗಳೊಂದಿಗೆ ಸಹಯೋಗದ ಪ್ರಯತ್ನಗಳು, ಜಾಗತಿಕ ಆಯುಷ್ ಸಮಾಲೋಚನೆಗಳಿಗಾಗಿ ಟೆಲಿಮೆಡಿಸಿನ್ ಪ್ಲಾಟ್ಫಾರ್ಮ್ಗಳ ಅಭಿವೃದ್ಧಿ ಮತ್ತು ವಿಶ್ವಾದ್ಯಂತ ಆಯುಷ್ ವೈದ್ಯರಿಗೆ ತರಬೇತಿ ಕಾರ್ಯಕ್ರಮಗಳನ್ನು ರಚಿಸುವುದು.
ಟ್ರಸ್ಟ್ನ ಪ್ರಮುಖ ಗಮನವು ಅದರ ಚಾರಿಟಬಲ್ ಆಸ್ಪತ್ರೆಯಾಗಿದೆ. ಇದು ಹತ್ತಿರದ ಹಳ್ಳಿಗಳ ನಿವಾಸಿಗಳಿಗೆ ಉಚಿತ ಔಷಧ ಮತ್ತು ಆರೈಕೆಯನ್ನು ಒದಗಿಸುತ್ತದೆ. ಈ ಉಪಕ್ರಮವು ಸಮುದಾಯದ ಕಲ್ಯಾಣಕ್ಕಾಗಿ ಟ್ರಸ್ಟ್ನ ಸಮರ್ಪಣೆ ಮತ್ತು ಸಮಗ್ರ ಆರೋಗ್ಯ ರಕ್ಷಣೆಯ ಪ್ರವೇಶವನ್ನು ಪ್ರದರ್ಶಿಸುತ್ತದೆ. ಆಸ್ಪತ್ರೆಯು ಆಯುಷ್ ಅಭ್ಯಾಸಗಳನ್ನು ಆಧುನಿಕ ಔಷಧದೊಂದಿಗೆ ಸಂಯೋಜಿಸುತ್ತದೆ, ದೈಹಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ಯೋಗಕ್ಷೇಮವನ್ನು ತಿಳಿಸುವ ಸಮಗ್ರ ಆರೈಕೆಯನ್ನು ನೀಡುತ್ತದೆ. ಮಾಹಿತಿಯುಕ್ತ ವಿಡಿಯೋ ಪ್ರಸ್ತುತಿಯು ಟ್ರಸ್ಟ್ನ ನಡೆಯುತ್ತಿರುವ ಮತ್ತು ಭವಿಷ್ಯದ ಯೋಜನೆಗಳನ್ನು ಎತ್ತಿ ತೋರಿಸಿದೆ. ಸಮಾರಂಭದಲ್ಲಿ ವಿಶೇಷ ಅತಿಥಿಗಳು ಮತ್ತು ಪ್ರಮುಖ ವ್ಯಕ್ತಿಗಳ ಕೊಡುಗೆಗಳನ್ನು ಸನ್ಮಾನ ಮತ್ತು ಪ್ರಶಂಸಾ ಪತ್ರಗಳ ಮೂಲಕ ಗುರುತಿಸಲಾಯಿತು. ಡೀನ್ ಡಾ ಶ್ರೀನಿವಾಸ ವಂದಿಸಿದರು.
ಸ್ನೇಹಿತರೆ, ಈ ದಿನ ಶ್ರೀ ಪರಿಪೂರ್ಣ ಸನಾತನ ಇಂಟರ್ನ್ಯಾಷನಲ್ ಹೋಲಿಸ್ಟಿಕ್ ಹೀಲಿಂಗ್ ಸೆಂಟರ್ನ ಕೆಲವು ಕಾರ್ಯಕ್ರಮಗಳನ್ನು ಇವತ್ತು ಪೂಜ್ಯ ಶ್ರೀನಿವಾಸ ಸಾಹೇಬರು, ಪೂಜ್ಯ ಶ್ರೀನಿವಾಸರವರ ಸ್ವಾಮೀಜಿಯವರ ಆಶ್ರಯದಲ್ಲಿ ಇವತ್ತು ನಡೀತು. ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಇವತ್ತು ಇಲ್ಲಿ ನಡೆದಿದೆ. ನಾನೊಬ್ಬ ಇಲ್ಲಿ ಪೇಷಂಟ್. ಈಗ ನನಗೆ ಮೊನ್ನೆ ಚುನಾವಣೆಯಲ್ಲಿ ಹೆಚ್ಚಿಗೆ ಜರ್ನಿ ಮಾಡಿ ನನಗೆ L4 L5 ಭಾರಿ ತೊಂದರೆ ಕೊಟ್ಟು ಭಾಳ ಇದಾಗಿತ್ತು. ಪತ್ರಿಕೆಯಲ್ಲಿ ನೋಡಿದೆ, ಇಲ್ಲಿ ಒಂದು ಈ ಹೋಲಿಸ್ಟಿಕ್ ಸೆಂಟರ್ ಏನಿದೆ ಇಲ್ಲಿ, ಈ ಇಂಥ ಇವೆಲ್ಲ ಹೀಲಪ್ ಆಗ್ತವೆ ಹಾಗೆ ಅಂತ. ನಾನು ಯಾರಿಗೂ ಹೇಳ್ದಲೇ ಬಂದು ಸೇರ್ಕೊಂಡೆ. ಸೇರ್ಕೊಂಡ್ಮೇಲೆ 10 ದಿವಸ ನಾನು ಟ್ರೀಟ್ಮೆಂಟ್ ತೊಗೊಂಡ್ಮೇಲೆ ಇವತ್ತು ಚೆನ್ನಾಗಿ ನಡೀತಾ ಇದ್ದೀನಿ. ನಡೆಯೋಕ್ಕೆ ಆಗ್ತಿರ್ಲಿಲ್ಲ. ನಮ್ಮ ಕೆಲವು ನರ್ಸ್ಗಳೆಲ್ಲ ಡಿಸೇಬಲ್ಡ್ ಆಗಿಬಿಟ್ಟು ಎದ್ದೊಳಕ್ಕೂ ಆಗ್ತಾ ಇರಲಿಲ್ಲ, ಭಾಳ ಕಷ್ಟ ಆಗ್ತಾಯಿತ್ತು. ಇವತ್ತು ಅವೆಲ್ಲ ಹೋಗಿದ್ದಾವೆ. ಇದು ಕೇವಲ ನಾನು ತೆಗೆದುಕೊಂಡಿರ್ತಕ್ಕಂಥ ಟ್ರೀಟ್ಮೆಂಟು 2 ತಿಂಗಳಷ್ಟೇ. ಆದರೆ ಪೂಜ್ಯ ಸ್ವಾಮೀಜಿಯವರು ಮಾಡ್ತಕ್ಕಂಥ ಒಂದು ಅತ್ಯಮೂಲ್ಯವಾಗಿರ್ತಕ್ಕಂಥ ಈ ಸೇವೆ ಬಡವರಿಗೆ ಇವತ್ತು ಅವರು ದೀನದಲಿತರ ಬಂಧು ಅಂದರೆ ತಪ್ಪಲ್ಲ, ಬಡವರ ಟ್ರೀಟ್ಮೆಂಟ್ ಇದು. ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಯವರು ಅವತ್ತು ಏನು ಒಂದು ಆಯುಷನ್ನು ಒಂದನ್ನು ಇಂಟ್ರಡ್ಯೂಸ್ ಮಾಡಿ ಇವತ್ತು ಸರ್ಕಾರದಲ್ಲೂ ಕೂಡ ಪರಿಪೂರ್ಣವಾಗಿರ್ತಕ್ಕಂಥ ಹಣನ ಕೊಡ್ತಕ್ಕಂಥ ಒಂದು ಸನ್ನಿವೇಶ ಬಂದು ಈ ಬಡವರಿಗೆ ಉತ್ತಮವಾಗಿ ಕೊಡ್ತಕ್ಕಂಥ ಒಂದು ಸೇವೆ. ಇವತ್ತು ಕೂಡ ಪೂಜ್ಯ ಸ್ವಾಮೀಜಿಯವರು ಅವ್ರನ್ನ ಬಡವರ ಬಂಧು ಅಂದರೆ ತಪ್ಪಾಗಲಾರ್ದು. ಇಲ್ಲಿ ನಡೀತಕ್ಕಂಥ ಟ್ರೀಟ್ಮೆಂಟು 7 ಸ್ಟಾರ್ ಹೋಟೆಲ್ನ ಕಲ್ಚರ್ ಇಲ್ಲ ಇಲ್ಲಿ. ಆರ್ಡಿನರಿ ಮ್ಯಾನ್ಗೂ ಕೂಡ ಒಂದೇ, ದೊಡ್ಡವ್ರಿಗೂ ಒಂದೇ ಆಗಿರ್ತಕ್ಕಂಥ ಒಂದು ಟ್ರೀಟ್ಮೆಂಟ್ ಇದೆ ಇಲ್ಲಿ. ನಾನು ಕೂಡ ಇಲ್ಲಿ ಟ್ರೀಟ್ಮೆಂಟ್ನಲ್ಲಿ ಭಾಗಿಯಾಗಿದ್ದೇನೆ. ಮಸಾಜು ಮತ್ತು ಪ್ರತಿಯೊಂದು ಕೂಡ ಭಾಳ ಅತ್ಯುತ್ತಮವಾಗಿ ಕೊಡ್ತಾರೆ. ಆಯುರ್ವೇದದ ಔಷಧಿಗಳು ಕೊಡ್ತಾರೆ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಈ ದಿನ ನಾವು ನಮ್ಮ ಜೊತೆ MP Basavaraj sir ಇದ್ದಾರೆ, ರೋಟ್ರಿ ADG ಅವರು ನಮ್ಮ ಜೊತೆ ಇದ್ದಾರೆ. ಇನ್ನು ಪ್ರಮುಖವಾಗಿ ಇಂಟರ್ನ್ಯಾಷನಲ್ನಿಂದ ಮಿನಿಸ್ಟರ್ಸ್ ಬಂದಿದ್ದಾರೆ. ಅವ್ರನ್ನು ಭೇಟಿ ಆಗೋದಕ್ಕೆ ಈಗ ಹೊರಡ್ತಾ ಇದ್ದೀನಿ ಏರ್ಪೋರ್ಟ್ಗೂ. ಅದಕ್ಕೆ ಮುಂಚೆ ನಾನು ನಿಮಗೂ ಒಂದು ವಿಷಯ ಹೇಳಬೇಕು ಅಂತಿದ್ದೀನಿ. ಇದು ಏನಂದರೆ ಆಯುಷ್, ಇಂಟರ್ನ್ಯಾಷನಲ್ ಆಯುಷ್ ಟೂರಿಸಮ್. ಈಗ ನಮ್ಮ ಇದರಲ್ಲಿ ಇಡೀ ಭಾರತದಲ್ಲಿ ಎಲ್ಲರನ್ನೂ ಕಾಲೇಜಸ್, ಹಾಸ್ಪಿಟಲ್ಸು, ಆಯುರ್ವೇದ ಹಾಸ್ಪಿಟಲ್ಸ್ ಅದೆಲ್ಲ ಮಾಡಿದ್ದಾರೆ, ಆಯುಷ್ ಹಾಸ್ಪಿಟಲ್ಸ್ನ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ಒಂದು ಹೆಲ್ತ್ ಇದು ಸೇವೆಗಳು ನೀಡ್ತಾ ಇದ್ದಾರೆ. ಈಗ ನಾವು ಮಾಡೋದು ಇಂಟರ್ನ್ಯಾಷನಲ್ ಆಯುಷ್ ಟೂರಿಸಮ್ ಏನಂದರೆ, ನಮ್ಮ ಪರಂಪರಾ ಇದು ಚಿಕಿತ್ಸೆ ಏನಿದೋ ಇದು ನಮ್ಮ ಭಾರತದಲ್ಲಿ ಒಂದೇ ಇಲ್ಲ, ಇಡೀ ರಾಷ್ಟ್ರದಕ್ಕೂ ಹೋಗಬೇಕು, ಇಂಟರ್ನ್ಯಾಷನಲ್ಗೂ ಹೋಗಬೇಕು ಅಂತ ಒಂದು ಉದ್ದೇಶ. ಈ ಉದ್ದೇಶದಲ್ಲಿ ಈಗ Ministry of AYUSH, Ministry of Home Affairs ಇವರು ಈ ಇಂಟರ್ನ್ಯಾಷನಲ್ ಆಯುಷ್ ಒಂದು ಪ್ರಮೋಷನ್ ಮಾಡ್ತಾ ಇದ್ದಾರೆ. ಈಗ ನೀವು ನೋಡಿದರೆ ಇನ್ನೂ ಒಂದು 10 ವರ್ಷ ಕಾಲದಲ್ಲಿ ಈ ಕನ್ವೆನ್ಷನಲ್ ಸಿಸ್ಟಮ್ ಆಫ್ ಮೆಡಿಸಿನ್ಸು ಖಂಡಿತವಾಗಿ ಪ್ರಾಕ್ಟೀಸ್ ಮಾಡ್ತಾರೆ. ಅದು ಇಲ್ಲ ಅಂಟು ಇಲ್ಲ, ಅದು ಅಕ್ಯೂಟ್ ಆ್ಯಂಡ್ ಕ್ರಾನಿಕ್ ಕೇಸಸ್ ಒಂದೇ ಅವರು ನೋಡ್ತಾರೆ. ಮಿಕ್ಕಿದು ಏನೇನು ನಮಗೂ ಸಮಸ್ಯೆಗಳಿದೋ, ಅದು ಬೆನ್ನು ಇರ್ಬೋದು, ಹೈಪರ್ ಟೆನ್ಷನ್ ಇರ್ಬೋದು, ಬ್ಲಡ್ ಪ್ರೆಷರ್ ಇರ್ಬೋದು, ಡಯಾಬಿಟಿಸ್ ಇರ್ಬೋದು, ಈ ಥರ ಸರ್ವ ರೋಗಕ್ಕೂ ಆಯುರ್ವೇದ ಒಂದೇ ಪರಿಹಾರ. ಈ ಆಯುರ್ವೇದದಲ್ಲಿ ನಾವು ಏನು ಮಾಡ್ತಾ ಇದೀವಿ ಅಂದರೆ, ಲಾಬಿ ಈಗ ತುಂಬ ನೋಡಿದರೆ ಫಾರ್ಮಾ ಲಾಬಿ ತುಂಬ ಇದೆ. ಅದು ಬೇಡ ಅಂಟು ನಾವು ಎಷ್ಟು ಕಡಿಮೆ ಮಟ್ಟದಕ್ಕೂ ನಾವು ಇದು ಮೆಡಿಸಿನ್ಸ್ ಯೂಸ್ ಮಾಡ್ಬೋದು ಅಷ್ಟೇ ಮಾಡಬೇಕು. ಅದಕ್ಕೆ ಇದು Ministry of AYUSH pharmaco vigilance ಒಂದು ಡಿಪಾರ್ಟ್ಮೆಂಟು ಓಪನ್ ಮಾಡಿದೆ. ಈ ಇದರಲ್ಲಿ ನೋಡಿದರೆ ಯಾವುದು ಔಷಧಿಗಳು ಎಷ್ಟು ದಿನ ಕೊಡಬೇಕು ಅಂಟು ಅದು ಹೇಳ್ತಾ ಇದ್ದಾರೆ. ಯಾವುದೇ ಔಷಧಿಗಳಾಗಲಿ ಒಂದು 2ರಿಂದ 3 ತಿಂಗಳ ಮೇಲೆ ತಗೊಂಡ್ರೆ ಅದು ನಿಮಗೂ ಒಳ್ಳೆಯದಲ್ಲ. ಕಾರಣ ಏನಂದರೆ, ಯಾವುದೇ ಒಂದು ರೋಗ ಇರಲಿ, ಇಲ್ಲಾಂದರೆ ಒಂದು ನಿಮ್ಮ ಅತಿಥಿ ಇರಲಿ, ಅವ್ರು 3 ದಿನ ಮೇಲೆ ಮನೆಯಲ್ಲಿ ಇದ್ದರೆ ಏನಾಗತ್ತೆ, ಕಷ್ಟನೇ ಬರೋದು. ಅದೇ ರೀತಿಯಾಗಿ 3 ದಿನ ಮೇಲೆ ಯಾವುದಾದ್ರು ನಮ್ಗೆ ಕಾಯಿಲೆ ಇದ್ದರೆ ಅದು ಅನಾರೋಗ್ಯ. ಈ ಅನಾರೋಗ್ಯನ ಸರಿಪಡಿಸೋದಕ್ಕೆ ನಾವು ಈಗ ನಮ್ಮ ಮಕ್ಕಳಿಗೂ, ಇವರು ಮಾತ್ರ ಇಲ್ಲ, ಇದು BMS ಮಕ್ಕಳು ಒಂದೇ ಇಲ್ಲ, ಯಾರ್ಯಾರು ಬಡವರಿದ್ದಾರೋ ಅವ್ರಿಗೂ ಒಂದು ಡಾಕ್ಟರ್ ಡಿಗ್ರಿ ಓದೋಕ್ಕಾಗಲ್ಲವೋ ಅವ್ರಿಗೆಲ್ಲ ಒಂದು ಸ್ಕಿಲ್ ಇಂಡಿಯಾದಲ್ಲಿ ನಾವು ಒಂದು ಕೋರ್ಸಸ್ ಇಂಟ್ರೊಡ್ಯೂಸ್ ಮಾಡಿದ್ವಿ. ಇದು ಇಂಟರ್ನ್ಯಾಷನಲಲ್ಲಿ ಅವ್ರಿಗೂ, ನ್ಯಾಷನಲ್ ಇಂಟರ್ನ್ಯಾಷನಲ್ ಎಲ್ಲಿ ಬೇಕಾದರೆ ಅವ್ರಿಗೂ ಒಂದು ಜನರೇಷನ್ ಆಫ್ ಎಂಪ್ಲಾಯ್ಮೆಂಟ್ ಹೇಳ್ತೀವಿಲ್ವಾ. ಈಗ ಭಾರತ ದೇಶದಲ್ಲಿ ನೀವು ನೋಡಿದ್ರಿ ಸಾಕಷ್ಟು ಜನರಿಗೂ out of 140 crores of people ಅಲ್ಲಿ ನೀವು ನೋಡಿದರೆ 30% of the people unemployed ಆಗಿ ಇದ್ದಾರೆ. ಅವ್ರಿಗೆಲ್ಲ ಎಂಪ್ಲಾಯ್ಮೆಂಟ್ ಮಾಡೋದಕ್ಕೂ ಈ ಸ್ಕಿಲ್ ಇಂಡಿಯಾ ಪ್ರೋಗ್ರಾಮ್ನು ನಾವು ಇಂಟ್ರೊಡ್ಯೂಸ್ ಮಾಡಿದ್ವಿ. ಆ ಜೊತೆಗೆ ಈ ಇಂಟರ್ನ್ಯಾಷನಲ್ ಆಯುಷ್ ಟೂರಿಸಮ್ನು ಇಲ್ಲಿ ಎಲ್ಲರಿಗೂ ಒಂದು ಎಜುಕೇಷನು, ಒಂದು ಕ್ಲಿನಿಕಲ್ ಸೆಷನ್ಸ್ ಕೊಟ್ಬಿಟ್ಟು ರಿಸರ್ಚಲ್ಲಿ ಅವ್ರಿಗೂ ಟ್ರೈನಿಂಗ್ ಕೊಟ್ಟು ಅವ್ರು ರಿಸರ್ಚಲ್ಲಿ ಹೋಗ್ಬೋದು, ಇಲ್ಲಾಂದರೆ ಕ್ಲಿನಿಕಲ್ ಸೈಡ್ ಹೋಗ್ಬೋದು, ಇಲ್ಲಾಂದ್ರೇನು ಅವರು ಇದು ಪಾಠನೂ ಮಾಡಿಸ್ಬೋದು. ಈ ಥರ ಮೂರು ರೀತಿಯಾಗಿ ಇದು ಬಿಟ್ಟು ನಾವು ಒಂದು ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಸಲ್ಲಿ ಒಂದು ಅರ್ಕ ಯಾವ ಥರ ಪ್ರಿಪೇರ್ ಮಾಡೋದು, ಗೋಶಾಲ ಇಟ್ಕೊಂಡು ಅರ್ಕ ಯಾವ ಥರ ಪ್ರಿಪೇರ್ ಮಾಡೋದು, ಅರ್ಕನಿಂದ ಒಂದು ಬಯೋ ಎನರ್ಜಿ ಯಾವ ಥರ ಬರುತ್ತೆ, ಬಯೋಗ್ಯಾಸ್ ಯಾವ ಥರ ಬರುತ್ತೆ, ಇದೆಲ್ಲ ಒಂದು ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಸು ನಾವು ಈ ಟ್ರಸ್ಟ್ ಮೂಲಕ ನಾವು ಮಾಡ್ತಾ ಇದ್ದೀವಿ. ಇದರಿಂದ ಎಲ್ಲರಿಗೂ ಒಂದು ಒಳ್ಳೆ ವಿಶೇಷ ಏನು ಅಂದರೆ ಎಂಪ್ಲಾಯ್ಮೆಂಟ್ ಜನ್ರೇಷನ್ ಆಗುತ್ತೆ, ಹೆಲ್ದಿ ಒಳ್ಳೆ ಆರೋಗ್ಯ ಇರುತ್ತೆ, ಒಂದು ಒಳ್ಳೆ ಎಜುಕೇಷನ್ ಸಿಗತ್ತೆ. ಈ ಮೂರೇ ನಮ್ಗೆ ಬೇಕಾಗಿರೋದು. ಅದೇ ಭಾರತದನ್ನು ಚೆನ್ನಾಗಿ ಇಂಟರ್ನ್ಯಾಷನಲಲ್ಲಿ ನೋಡಿದರೆ ಈಗ ಮೂರನೇ ಸ್ಥಾನದಲ್ಲಿ ನಮ್ಮ ಭಾರತ ಇದೆ. ನಾನು ಎಕನಾಮಿಕ್ ಬ್ರಿಕ್ಸ್ ಎಕನಾಮಿಕಲ್ಲಿ ಸೈಂಟಿಫಿಕ್ ರಿಸರ್ಚ್ ಅನಲಿಸ್ಟ್ ಆಗಿ ಇದ್ದೀನಿ. ನನ್ನ ಪುಟಿನ್ ಅವರೇ ಸೈಂಟಿಫಿಕ್ ರಿಸರ್ಚ್ ಅನಲಿಸ್ಟ್ ಅವರ ಎಕನಾಮಿಕ್ ಫಾರಮಲ್ಲಿ ಇಟ್ಟಿದ್ದಾರೆ. ಕಾರಣ ಏನು? ನಾವು ಯಾವುದು ಈ ಸಂಸ್ಥೆ ಯಾವತ್ತೂ ಹಣ ವಿಚಾರ ಮಾಡಲ್ಲ. ಜ್ಞಾನ ಕೊಡೋದು, ಆರೋಗ್ಯ ಕೊಡೋದು, ಇದು ಎರಡೇ ಮುಖ್ಯ ಉದ್ದೇಶ. ಅದರಿಂದ ಈ ಇಂಟರ್ನ್ಯಾಷನಲ್ ಆಯುಷ್ ಟೂರಿಸಂ ಮಾಡೋದು ಏನಂದರೆ, ಎಲ್ಲರಿಗೂ ಒಂದು ಎಂಪ್ಲಾಯ್ಮೆಂಟ್ ಜನ್ರೇಷನ್ ಬರಲಿ, ಎಲ್ಲರೂ ಆರೋಗ್ಯವಾಗಿ ಇರಲಿ, ಎಲ್ಲರಿಗೂ ಒಂದು ಜ್ಞಾನ ಬರಲಿ, ದೇವರ ಅನುಗ್ರಹ ಯಾವತ್ತೂ ಇರಲಿ, ಎಲ್ಲರ ಮೇಲೇನೂ ಇರಲಿ, ಎಲ್ಲರೂ ಒಟ್ಟಿಗೆ ಇರಬೇಕು. ಅದು ಒಂದೇ ನಾನು ಪ್ರಾರ್ಥನೆ ಮಾಡಿಕೊಂಡು ನನ್ನ ಮಾತಿನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.